ಎರಡು ಸಾವಿರದ ಹನ್ನೆರಡರಿಂದ ಇಂದಿಗೂ ಕೂಡ ಸಂಚಲನ ಮೂಡಿಸಿದ ಕೇಸ್ ಅಂದರೆ ಅದು ಸೌಜನ್ಯ ರೇಪ್ ಅಂಡ್ ಮರ್ಡರ್ ಕೇಸ್. ಈ ಪ್ರಕರಣದಲ್ಲಿ ಆರೋಪಿಗಳು ಇಂಥವರೇ ಅಂತ ಹೇಳಲಾಗ್ತಿದೆ, ಆದರೆ ಅವರನ್ನ ಬಂಧಿಸಲು ಮಾತ್ರ ಆಗ್ತಾ ಇಲ್ಲ, ಯಾಕಂದ್ರೆ ಸರಿಯಾದ ಸಾಕ್ಷಿಗಳಿಲ್ಲ ಎನ್ನುವ ಕಾರಣಕ್ಕೆ. ಆ ಕೊಲೆ ನಡೆದ ಸಮಯದಲ್ಲಿ ಅಮಾಯಕನೊಬ್ಬನನ್ನ ಬಲಿಪಶುವನಾಗಿ ಮಾಡಿದ್ರು. ಆತ ನಿರಪರಾಧಿ ಎಂದು ಸಾಬೀತಾದ ಮೇಲೆ ಈ ಪ್ರಕರಣದ ಕಾವು ಮತ್ತಷ್ಟು ಭುಗಿಲೆದ್ದಿತು. ಆದರೂ ಕೂಡ ಅಂದು ಈ ಹೋರಾಟದ ಕಿಚ್ಚು ಬರೀ ಧರ್ಮಸ್ಥಳ ಹಾಗೂ ಕರಾವಳಿ ಭಾಗದವರೆಗೆ ಮಾತ್ರ ತಿಳಿದಿತ್ತು. ಆದರೆ ಇಂದು ಸಮೀರ್ ಎಂಡಿ ಎನ್ನುವ ಯೂಟ್ಯೂಬರ್ ತನ್ನ ಚಾನೆಲ್ನಲ್ಲಿ ಧರ್ಮಸ್ಥಳ ಹಾರರ್ ಸ್ಟೋರಿ ಎನ್ನುವ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದನು. ಈ ವಿಡಿಯೋ ಹೋರಾಟದ ದಿಕ್ಕನ್ನೇ ಬದಲಾಯಿಸಿತು. ಆ ವಿಡಿಯೋ ಎಷ್ಟು ಪ್ರಭಾವ ಬೀರುತ್ತೆಂದರೆ ಈ ಹೋರಾಟದ ಕಾವು ಇಡೀ ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ದೇಶದಾದ್ಯಂತ ಸಂಚಲನ ಮೂಡಿಸಿತು. ಇಡೀ ದೇಶವೇ ಆಕೆಗೆ ನ್ಯಾಯ ಸಿಗಲೇಬೇಕೆಂದು ಹೋರಾಟಕ್ಕೆ ಪುಷ್ಟಿ ನೀಡಿತು. ಆದರೆ ಸಾಕ್ಷಿಗಳ ಕೊರತೆಯಿಂದ ಈ ಹೋರಾಟ ನಿಧಾನಗತಿಯಲ್ಲಿ ಸಾಗುತ್ತಿತ್ತು. ಆದರೆ ಈಗ ಮತ್ತೆ ಸೌಜನ್ಯಾಗಿ ನ್ಯಾಯ ಸಿಕ್ಕೇ ಸಿಗುತ್ತದೆ ಎಂಬ ಆಶಾಭಾವನೆ ಹೆಚ್ಚಾಗಿದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಹತ್ವದ ಬೆಳವಣಿಗೆಯೊಂದು ನಡೆದಿವೆ. ದಿಢೀರಂತ ಅನಾಮಿಕ ಒಬ್ಬ ವ್ಯಕ್ತಿ ಪ್ರತ್ಯಕ್ಷನಾದ. ಧರ್ಮಸ್ಥಳದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಕೊಲೆಗಳು ನಡೆದಿದೆ. ಆ ಹೆಣಗಳನ್ನ ನನ್ನ ಕೈಯಾರೆ ಹೂಳಿಸುತ್ತಿದ್ದರು. ನನಗೆ ಪಾಪ ಪ್ರಜ್ಞೆ ಕಾಡುತ್ತಿದೆ. ನನಗೆ ಕಾನೂನು ಅನುಮತಿ ನೀಡಿದರೆ ಎಲ್ಲೆಲ್ಲ ಹೆಣಗಳನ್ನ ಹೂತಿದ್ದೇನೆ ಎಂದು ನಾನು ತೋರಿಸುತ್ತೇನೆ ಎಂದು ಸುಮಾರು ವರ್ಷಗಳಿಂದ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ ವ್ಯಕ್ತಿ ಪ್ರತ್ಯಕ್ಷನಾಗಿದ್ದಾನೆ. ಇದು ಸೌಜನ್ಯ ಕೊಲೆ ಪ್ರಕರಣಕ್ಕೆ ಮಹತ್ತರವಾದ ತಿರುವು ನೀಡಿದೆ. ಅಷ್ಟೇ ಅಲ್ಲದೆ ಆ ವ್ಯಕ್ತಿ ಈಗಾಗಲೇ ತಾನೇ ಹೂತಿದ್ದ ಹೆಣದ ಅಸ್ಥಿಪಂಜರವೊಂದನ್ನ ತೆಗೆದುಕೊಂಡು ಬಂದಿದ್ದಾನೆ. ಇದು ಭಾರಿ ಸಂಚಲನ ಮೂಡಿಸಿದೆ. ಅಷ್ಟೇ ಅಲ್ಲದೆ ಈ ವ್ಯಕ್ತಿ ನಾನು ಪೊಲೀಸರೊಂದಿಗೆ ಹೋಗುವುದಿಲ್ಲ, ವಕೀಲರ ಜೊತೆಗೆ ಹೋಗುತ್ತೇನೆ. ಅಷ್ಟೇ ಅಲ್ಲದೆ ನನಗೆ ಜೀವ ಬೆದರಿಕೆ ಮೊದಲಿನಿಂದಲೂ ಹಾಕುತ್ತಿದ್ದಾರೆ, ಹಾಗಾಗಿ ನನ್ನ ಮುಖವನ್ನ ಯಾರು ಕೂಡ ನೋಡಬಾರದು ಎಂದು ಹೇಳಿದ್ದಾನೆ. ಈ ಬಗ್ಗೆ ದೂರುದಾರರ ಪರ ವಕೀಲ ಪವನ್ ಶ್ಯಾಮ್ ಅವರು ಮಾತನಾಡಿ, ಕಾನೂನು ಪ್ರಕಾರ ಎಲ್ಲ ಪ್ರಕ್ರಿಯೆಗಳನ್ನು ಪೂರೈಸಿ ನ್ಯಾಯಾಧೀಶರ ಎದುರು ಹೇಳಿಕೆ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಜುಲೈ ಹನ್ನೊಂದರಂದು ಬೆಳ್ತಂಗಡಿ ತಾಲೂಕಿನ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ದೂರುದಾರರನ್ನ ಹಾಜರುಪಡಿಸಲಾಗಿತ್ತು. ಧರ್ಮಸ್ಥಳದಲ್ಲಿ ಹಲವಾರು ಶವಗಳನ್ನ ಸಾಮೂಹಿಕವಾಗಿ ಹೂತು ಹಾಕಿದ್ದಾರೆ ಎಂದು ದೂರುದಾರ ಆರೋಪ ಮಾಡಿದ್ದಾನೆ. ಆತ ತಂದ ಅಸ್ಥಿಪಂಜರವನ್ನ ಈಗಾಗಲೇ ಪೊಲೀಸ್ ವಶಕ್ಕೆ ನೀಡಲಾಗಿದೆ. ಅಸ್ಥಿಪಂಜರದ ಅವಶೇಷಗಳ ಬಗ್ಗೆ ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ಅವರು ಮಾತನಾಡಿ, ದೂರುದಾರ ಸಾಕ್ಷಿದಾರರು ಶುಕ್ರವಾರ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ಹೇಳಿಕೆ ನೀಡಿದ್ದಾರೆ. ದೂರುದಾರ ಸ್ವತಃ ತಾನೇ ಹೊರತೆಗೆದಿರುವುದಾಗಿ ಹೇಳಿಕೊಂಡ ಅಸ್ಥಿಪಂಜರದ ಅವಶೇಷಗಳನ್ನು ಸಹ ಹಾಜರುಪಡಿಸಿದರು ಮತ್ತು ದೂರುದಾರ ನೀಡಿದ ಸಾಕ್ಷಿಯನ್ನ ವಕೀಲರು ಮತ್ತು ಪಂಚಸಾಕ್ಷಿಗಳ ಸಮ್ಮುಖದಲ್ಲಿ ಪೊಲೀಸರು ಅದನ್ನು ವಶಪಡಿಸಿಕೊಂಡಿದ್ದಾರೆ. ಈಗಾಗಲೇ ತನಿಖೆಗಳು ಶುರುವಾಗಿದೆ ಎಂದು ಹೇಳಿದ್ದಾರೆ.
ಇನ್ನು ಇತ್ತ ಈ ಬಗ್ಗೆ ವಿಡಿಯೋ ಮಾಡಿದ ಸಮೀರ್ ಎಂಡಿ ವಿರುದ್ಧ ಧರ್ಮಸ್ಥಳ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸಮೀರ್ ಎಂಡಿ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಧರ್ಮಸ್ಥಳ ಕೊಲೆ ಪ್ರಕರಣದ ಬಗ್ಗೆ ಎಐ ಮೂಲಕ ಸುಳ್ಳು ಮಾಹಿತಿಗಳನ್ನ ನೀಡಿದ್ದಾನೆ. ಸಾರ್ವಜನಿಕರನ್ನ ಉದ್ದೇಶಪೂರ್ವಕವಾಗಿ ಪ್ರಚೋದಿಸುವ ಉದ್ದೇಶದಿಂದ ಈ ವಿಡಿಯೋ ಪ್ರಸಾರ ಮಾಡಲಾಗಿದೆ ಎಂದು ಆತನ ವಿರುದ್ಧ ಬಿಎನ್ಎಸ್ನ ಸೆಕ್ಷನ್ ನೂರ ತೊಂಬತ್ತೆರಡು, ಎರಡ್ನೂರ ನಲವತ್ತು ಮತ್ತು ಮುನ್ನೂರ ಐವತ್ಮೂರು ಒಂದನೇ ಬಿ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂದು ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ತಿಳಿಸಿದ್ದಾರೆ.
ಈ ಬಗ್ಗೆ ಜನರು ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸತ್ಯ ಹೇಳಿದರೆ ಕೇಸ್ ಹಾಕುತ್ತಾರೆ ಎಂದು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಆದಷ್ಟು ಬೇಗ ಸೌಜನ್ಯ ಜೊತೆ ಆ ಮಣ್ಣಲ್ಲಿ ಮಣ್ಣಾಗಿ ಹೋದ ಅದೆಷ್ಟೋ ಜನರ ಆತ್ಮಕ್ಕೆ ನ್ಯಾಯ ಹಾಗೂ ಶಾಂತಿ ಸಿಗಬೇಕು ಎಂಬುದು ನಮ್ಮ ಆಶಯ.